ನಮಸ್ತೆ. ಸೊ ಯಾವಾಗ ಕ್ಲಾಸಸ್ ಕಲಿಬೇಕು ಅಥವಾ ಕ್ಲಾಸಸ್ ಲಿಂಕ್ನ ಏನು ಕೇಳ್ತೀರಾ, ಸೊ ಎನ್ಕ್ವೈರಿ ಮಾಡಿದಾಗ ನೋಡಿ ಈ ಥರ ಲಿಂಕ್ ಕಳಿಸಿರ್ತೀನಿ. ಸೊ ಯಾವುದೇ ಲಿಂಕ್ನ ನೀವು ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಆಪ್ಷನ್ ಬರುತ್ತೆ. ಉದಾಹರಣೆಗೆ ಈಗ ನಾನು ಪ್ರೊನಾಲಜಿ ಕ್ಲಾಸಸ್ ಬಗ್ಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಮೂರು ಪ್ಲ್ಯಾನ್ಗಳಿದೆ, ಆಯಿತಾ. ಸೊ ನೀವು ಯಾವ ರೀತಿ ಬೇಕಾ ಆ ರೀತಿ ತೊಗೋಬೋದು. ಮಂತ್ಲಿ ಪ್ಲ್ಯಾನ್ ಇರುತ್ತೆ ಅಥವಾ ಡೈಲಿ ದಿನಗಳ ಲೆಕ್ಕದಲ್ಲಿ ಅಥವಾ ಮಾಮೂಲಿ ಲೈಫ್ ಲಾಂಗ್. ಅದಾದಮೇಲೆ ಡೌಟ್ ಬಂದು ನಿಮಗೆ ರೀಸೆಲ್ ಅಂದರೆ ಏನು ಅಂತ. ರೀಸೆಲ್ ಅಂತಂದರೆ ಏನಂದರೆ, ಉದಾಹರಣೆಗೆ ನೀವು ಈ ಒಂದು ಲಿಂಕ್ನ ಟಚ್ ಮಾಡಿದ್ರೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ಫೋನ್ ನಂಬರ್ನ ಕೊಟ್ಟು ಅಥವಾ ನಿಮ್ಮ ಇಮೇಲ್ I ಡಿನ ಕೊಟ್ಟರೆ ಕಂಟಿನ್ಯೂ ಕೊಡ್ತೀನಿ ಒಂದು ಲಿಂಕ್ ಬರುತ್ತೆ. ಆ ಲಿಂಕಿಂದ ಬೇರೆ ಯಾರೇ ತೊಗೊಂಡ್ರೂ ಕೂಡ ನಿಮಗೆ ದುಡ್ಡು ಬರುತ್ತೆ, ಒಂದು ಪರ್ಸೆಂಟೇಜ್ ಅಮೌಂಟು ನಿಮಗೆ ಬರುತ್ತೆ. ಸೊ ಅಫಿಲಿಯೇಟೆಡ್ ಮಾರ್ಕೆಟಿಂಗ್ ಅಂತ ಏನು ಹೇಳ್ತೀವಿ ಅದು. ಸೊ ರೀಸೇಲ್ ಅಂದರೆ ಇದೇ ಪ್ರಾಡಕ್ಟ್ನ ನೀವು ಬೇರೆಯವರಿಗೆ ಸೇಲ್ ಮಾಡ್ತೀರಾ ಅಂತ, ಸರಿನಾ? ಸೊ ನೀವುಗಳು ಯಾವಾಗ ಅಂದರೆ ಇದು ಮಾಡಬೇಕಾದ್ರೆ ಯಾರು ಎನ್ಕ್ವೈರಿ ಮಾಡಿದಾಗ ಇದನ್ನು ಶೇರ್ ಮಾಡಿದ್ವಿ. ಸೊ ಅದರಿಂದ ಏನಾಗುತ್ತೆ ಅಂದರೆ ಆಟೋಮೆಟಿಕ್ಕಾಗಿ ಅದು ಅಮೌಂಟ್ ನಿಮ್ಮ ಅಕೌಂಟಿಗೆ ಬರುತ್ತೆ, ಆಯಿತಾ. ಮತ್ತು ಕಲಿಯೋರಿಗೆ ಯಾರಿಗಾದ್ರೂ ಡೌಟ್ ಇತ್ತು ಅಂತಂದರೆ ನೋಡಿ, ಬುಕ್ ಎ ಸೆಷನ್ ಕೊಡಿ, ಆಯಿತಾ. ಇಲ್ಲಿ ಬಂದು ಒಂದು ಫ್ರೀ ಲಿಂಕ್ನ ಕೊಟ್ಟಿದ್ದೀನಿ, ಎಸ್ಪೆಷಲಿ ಡೌಟ್ ಇರೋವಂಥವ್ರಿಗೆ ಒಂದು ಫ್ರೀ ಲಿಂಕ್ ಕೊಟ್ಟಿದ್ದೀನಿ, ತೋರಿಸ್ತೀನಿ. ಸೊ ನೋಡಿ ಇಲ್ಲಿದೆ. ಇಲ್ಲಿ ಬೇಗ ಬಂದು ಬೇಕಾದ್ರೆ ನೀವು ಯಾವ್ಯಾವ ಸಬ್ಜೆಕ್ಟ್ ಬಗ್ಗೆ ಏನು ಕೇಳಬೇಕು, ಏನು ಮಾಡಬೇಕು, ಏನು ಬೇಕಾದ್ರೂ ಕೇಳ್ಬೋದು. ಮತ್ತು ಅದೇ ಥರ ಎಲ್ಲದರಲ್ಲೂ ಕೂಡ ವೀಡಿಯೋಸ್ಗಳು ಕೊಟ್ಟಿರ್ತೀನಿ ಕೆಳಗಡೆ. ಸೊ ವೀಡಿಯೋಸ್ ಮುಖಾಂತರ ಕೂಡ ಚೆಕ್ ಮಾಡ್ಬೋದು. ಸೊ ಇದು ನನ್ನ ವಾಟ್ಸ್ಯಾಪ್ ಲಿಂಕ್, ಇದು ಡೈರೆಕ್ಟಾಗಿ ವಾಟ್ಸ್ಯಾಪ್ ಕನೆಕ್ಟ್ ಆಗ್ತಾರೆ. ಇದು ಯೂಟ್ಯೂಬ್ ಲಿಂಕ್. ಸಿಂಪಲ್ ಇದೆ, ಈಸಿ ಇದೆ. ಸೊ ಏನಂತಂದರೆ ಒಂದು ಬಂದು ಯಾವಾಗಲೂ ಅಷ್ಟೇ ಲಿಂಕ್ ಕ್ಲಿಕ್ ಮಾಡ್ತೀರಾ, ಏನಾದ್ರು ಡೌಟ್ ಇತ್ತು ಅಂತಂದರೆ ಇಲ್ಲಿ ಬನ್ನಿ, ಒಂದು ಟೈಮ್ ತಗೊಳ್ಳಿ, ಟೈಮೆಲ್ಲ ಕಾಲ್ ಮಾಡ್ತೀನಿ. ಸೆಕೆಂಡ್, ನಮ್ಮಿಂದ ಯಾರಿಗಾರು ನಿಮಗೆ ಕಾಲ್ ಮಾಡಿ ನಾನು ಮಾತಾಡಿಸ್ತೀನಿ ಒಂದು. ಎರಡನೇದು ಬಂದು ಯಾವ ಕೋರ್ಸ್ ನಿಮಗೆ ಯಾವ ರೀತಿ ಬೇಕು ಆ ರೀತಿ ತೊಗೊಳ್ಳಿ. ಸೊ ತ್ರೀ ಡೇಸಲ್ಲಿ ಕವರ್ ಮಾಡ್ಬೋದು ಅಂದರೆ ತ್ರೀ ಡೇಸಲ್ಲಿ ಪ್ಲಸ್ ಲೈವ್ ಕ್ಲಾಸಸ್ ಕೂಡ ಇರುತ್ತೆ. ಬಟ್ ತ್ರೀ ಡೇಸ್ ರೆಕಾರ್ಡಿಂಗ್ ಸಿಗುತ್ತೆ ಫಸ್ಟು ನಿಮಗೆ, ಆಮೇಲೆ ಲೈವ್ ಕ್ಲಾಸ್ ಇದು ಮಾಡ್ತೀನಿ. So five ninety nine live classes ಯಾರೂ ಮಾಡಲ್ಲ, ಆಯಿತಾ. ಪ್ರಾಬ್ಲಮ್ ಏನಂದರೆ ರೆಕಾರ್ಡಿಂಗ್ಗಳು ಸಿಗೋಲ್ಲ, ನೀವು ಲೈವ್ ಕ್ಲಾಸ್ ಅಟೆಂಡ್ ಆಗಬೇಕು. ರೆಕಾರ್ಡಿಂಗ್ ಬೇಕು ಅಂತಂದರೆ ಇಲ್ಲಿ ಮತ್ತು ಇಲ್ಲಿ ಸಿಗುತ್ತೆ, ಈಸಿ. ನೆಕ್ಸ್ಟ್ ಆಪ್ಷನ್ ಬಂದೇನು, ರೀಸೆಲ್. ರೀಸೆಲ್ ಅಂತಂದರೆ ಏನು, ಇದೇ ಒಂದು ಪ್ರಾಡಕ್ಟನ್ನು ನೀವು ಸೇಲ್ ಮಾಡಿದ್ರೆ ಒಂದು ಪರ್ಸೆಂಟೇಜ್ ಆಫ್ ಅಮೌಂಟ್ ಬಂದು ನಿಮ್ಮ ಅಕೌಂಟಿಗೆ ಬರುತ್ತೆ, ಆಯಿತಾ. ಇಷ್ಟೇ, ಈಸಿ. ಇದನ್ನು ನೀವು ಯಾವ ರೀತಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರು ಇದನ್ನು ಮಾಡಿ, ಇಲ್ಲಾಂದರೆ ಒನ್ ಡೇದು ವರ್ಕ್ಶಾಪ್ನ ಫ್ರೀ ಫ್ರೀ ಕ್ಲಾಸಸ್ ಇರುತ್ತೆ. First link, so twelve rupees link ಅಂತ ಏನಿದೆ ಅದು ಫ್ರೀ ಕ್ಲಾಸಸ್. ಅದು ಒನ್ ಡೇ JOIN ಆಗಿ ಅಲ್ಲಿ ನಿಮಗೆ ಕ್ಲಾಸಸ್ ಏನಾದ್ರು ಇಷ್ಟ ಆಯಿತು ಅಂದರೆ ಆವಾಗ ಬೇಕಾದ್ರೆ ಕ್ಲಾಸಸ್ನ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿ, ಸರಿನಾ. ಈ ಲೈಫ್ ಟೈಮ್ ಆ್ಯಕ್ಸಸ್ಸಲ್ಲಿ ಏನಾಗುತ್ತೆ ಅಂದರೆ ಸಾಫ್ಟ್ವೇರ್ ಕೂಡ ಕೊಟ್ಟಿರ್ತೀನಿ, ನ್ಯೂಮರಾಲಜಿ ಸಾಫ್ಟ್ವೇರ್ ಇದೆ ನನ್ನ ಹತ್ರ. ಸೊ ಸಾಫ್ಟ್ವೇರ್ ಕೊಟ್ಟಿರ್ತೀನಿ, ಲೈವ್ ಕ್ಲಾಸಸ್ ಇರುತ್ತೆ. ಅದಾದಮೇಲೆ ಏನು ಮಾಡ್ತೀರಾ ಅಂದರೆ ರೆಗ್ಯುಲರ್ ಆಗಿ ಮುಂದೆ ಬರುವಂಥ ಕ್ಲಾಸಸ್ಗೆ ಕೂಡ ನಿಮ್ಮನ್ನ JOIN ಮಾಡ್ತಾ ಇರ್ತೀನಿ. ಸೊ ನಿಮಗೆ ಅನ್ಲಿಮಿಟೆಡ್ ಆಗಿ ಕಲಿತಾ ಇರ್ಬೋದು, ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದು, ರಿವಿಷನ್ ಮಾಡ್ತಿರ್ಬೋದು, ಆ ರೀತಿ ಆಪ್ಷನ್ ಇರುತ್ತೆ, ಸರಿನಾ? ಸೊ ಯಾವುದೇ ಆದ್ರೂ ಅಷ್ಟೇ ಚಿಕ್ಕದಾಗಿ ಒಂದು ಅಪ್ಗ್ರೇಡ್ ಮಾಡಿ ಅದಾದಮೇಲೆ ರಿಮೈನಿಂಗ್ ಅಮೌಂಟ್ ಪೇ ಮಾಡಬೇಕಾದ್ರೆ JOIN ಆಗಿ. ಡೌಟ್ ಇತ್ತು ಅಂದರೆ ಇಲ್ಲಿ ಬುಕ್ ಸೆಷನ್ ಕೊಟ್ಟು ಕ್ಲಿಕ್ ಮಾಡಿ ಬಂದು ನಿಮ್ಗೆ ಏನು ಬೇಕಿದೆ ಡೌಟ್ ಅದನ್ನು ಕ್ಲಾರಿಫೈ ಮಾಡ್ಕೊಳ್ಳಿ. ಯಾವಾಗ ಬೇಕಾದರೂ ಕಲಿಯೋ ಒಂದು ಉದ್ದೇಶಕ್ಕೆ ಇದು ಮಾಡ್ತಾಯಿದ್ದೀನಿ. ಕ್ಲಾಸಸ್ ಇದ್ದಾಗ ಏನು ಮಾಡ್ತೀನಿ ಅಂದರೆ ನೀವು ಇಲ್ಲಿ JOIN ಆಗ್ತಂಗೆ ನಿಮ್ಮ ಡೀಟೇಲ್ಸ್ಗಳು ನಮಗೆ ಸಿಕ್ಕಿರುತ್ತೆ, ಅದರಿಂದ ನಿಮಗೆ ಇನ್ವೈಟ್ ಮಾಡ್ತೀನಿ. ಓಕೆನಾ? Thank you.